Hi friends, good morning. Nimma jothe nanna payana Ammu's vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ. ನಾನು ಚೆನ್ನಾಗಿದ್ದೇನೆ. ನಾನಿವಾಗ ಸ್ಕೂಲ್ಗೆ ರೆಡಿ ಆಗಿದ್ದಾನೆ. ತಿಂಡಿ ಎಲ್ಲ ತಿಂದಾಯಿತು. ಆಮೇಲೆ ನಾನು ಟೀಚರ್ ಬಗ್ಗೆ ಒಂದು ಕವನ ಬರೆದಿದ್ದೆ, ಅದನ್ನೀಗ ಓದ್ತಾನೆ. ಇವರು ನೋಡಲು ತುಂಬ ಅಂದ ಚಂದ, ಇವರು ತುಂಬ ಹೈಟು ವೆಯ್ಟು, ಸೀರೆಯುಟ್ಟರೆ ಅಂದವೂ ಅಂದ, ಪುಸ್ತಕ ಹಿಡಿದು ಪಾಠ ಮಾಡಲು ನಿಂತರೆ ಮಕ್ಕಳ ಮಸ್ತಕ ತುಂಬುವುದು ಖಚಿತ. ಇವರು ಕ್ಲಾಸಿಗೆ ಬಂದರೆ ಆಗುವರು ಮಕ್ಕಳು ಗಪ್ಚುಪ್. ಘನತೆ ಗೌರವದ ನಡಿಗೆ ಗಾಂಭೀರ್ಯದ ಹೆಜ್ಜೆಯೊಂದಿಗೆ ಪ್ರತಿನಿತ್ಯ ಬರುವರು ಕ್ಲಾಸಿಗೆ. ಸೋಮಾರಿ ಮಕ್ಕಳಲ್ಲೂ ತುಂಬುವರು ಓದುವ ಬರೆಯುವ ಉತ್ಸಾಹ. ಇವರೇ ನಮ್ಮ ಹೇಮಾ ಹೆಮ್ಮೆಯ ಹೇಮಾ ಮೇಡಮ್. ಸರಿ ಫ್ರೆಂಡ್ಸ್, ನಾನಿನ್ನು ಸ್ಕೂಲ್ಗೆ ಹೋಗ್ತಾನೆ. ನಾನು ನಾನು ಒಂದೆರಡು ಮೂರು ನಿಮಿಷ ಅಷ್ಟೇ ವಿಡಿಯೋ ಮಾಡೋದು, ಅದನ್ನಾದರೂ ಫುಲ್ ನೋಡಿ ಸಪೋರ್ಟ್ ಮಾಡಿ. ನಾನಿನ್ನು ಶಾಲೆಗೆ ಹೋಗ್ತಾನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಫ್ರೆಂಡ್ಸ್, ಸುಳ್ಯದಲ್ಲಿ ಶನಿವಾರ ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಗುಡುಗು ಸಹಿತ ಧಾರಾಕಾರ ಮಳೆ. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿದೆ. ಬಟ್ಟೆ ಒಣಗ ಒಣಗಿಸಿ ಹಾಕಲಿಕ್ಕೆ ಅಂತ ಹೇಳಿ ಹಗ್ಗ ಕಟ್ಟಿದ್ವಿ. ಅದರ ಗ್ಯಾಪಲ್ಲಿ ಬಂದು ಗೂಡು ಕಟ್ಟಿದೆ. ಸ ಅದರ ಹೆಸರೆಂತ ಗೊತ್ತಿಲ್ಲ. ಸಣ್ಣ ಗುಬ್ಬಿ ಪಕ್ಷಿ. ಎರಡು ಮೊಟ್ಟೆ ಎಲ್ಲ ಹಾಕಿದೆ. ಅದರದ್ದು ಕೂಡ ಮೆಲ್ಲ ಹೋಗಿ ವಿಡಿಯೋ ಮಾಡಿಕೊಂಡು ಬಂದಿದ್ದಾನೆ. ನೋಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನಾನು ವಿಡಿಯೋ ಶೂಟಿಂಗ್ ಮಾಡಲಿಕ್ಕೆ ಬಂದಿದ್ದೆ, ಆಗ ಸಿಕ್ಕ ಬೆಕ್ಕು ನೋಡಿ. ತೋರಿಸ್ಲಿಕ್ಕೆ ಬಿಡುದಿಲ್ಲ. ಆಯ್ತಾ? ಈಗ ಮಾಡೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಟಿಕ್ಕಾ ಬಿರಿಯಾನಿ. ಅಮ್ಮಾಗ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಲೈವ್ ಎಲ್ಲ ಹೋಗಿಕೊಂಡು ಮಾಡಿದ್ದು, ಅದಕ್ಕೆ ಆಗ ವೀಡಿಯೋ ಮಾಡಲಿಲ್ಲ. ನೀವು ಕೂಡ ಬನ್ನಿ ನಮ್ಮ ಮನೆಗೆ ಊಟ ಮಾಡಲಿಕ್ಕೆ.